ಅದೇ ರೀತಿ ಈಗ ನಾವು ಧನುಸು ರಾಶಿಗೆ ನಾವು ನೋಡೋದಿದ್ರೆ ಕೂಡ ನೋಡಿ, ಧನುಸು ರಾಶಿಯವರಂತೂ ಮಾತಾಡೋಂಗಿಲ್ಲ, ಇಷ್ಟು ವರ್ಷ ಕಷ್ಟಪಟ್ಟಿದ್ರೆ. ಆದರೆ ಎಲ್ಲ ಒಂದು ಕಡೆ ಈ ವಾರದಲ್ಲಿ ಗುರುವಿನ ದೃಷ್ಟಿ ನಿಮಗೆ ಬಲವಾಗಿರುವಂಥದ್ದು ಕೂಡ ನಾವು ಕಾಣ್ತೀವಿ. ಈ ಕಡೆ ರವಿಯ ಬಲನೂ ಇರುವಂಥದ್ದು. ಇಲ್ಲೊಂದು ಕಡೆ ಧನುಸು ರಾಶಿಗೆ ಒಂದು ರಾಜಯೋಗವೇ ಸರಿ ಅಂತೇಳಿ ನಾವು ಅನ್ಕೊಬೋದು. ಯಾಕಂದರೆ ಎಲ್ಲ ಗ್ರಹಗಳು ಒಂದು ಬಲವಾಗಿ ನಿಮಗೆ ಅನುಕೂಲಕರವಾಗಿರುವಂಥದ್ದು ಈ ವಾರದಲ್ಲಿರುವಂಥದ್ದು. ನೀವೇನು ಅಂದ್ಕೊಂತೀರ, ವಿವಾಹಕ್ಕೆ ಸಂಬಂಧಪಟ್ಟಂಗೆ, ಸಂತಾನಕ್ಕೆ ಸಂಬಂಧಪಟ್ಟಂಗೆ, ಅಥವಾ ಅಂಗಡಿ ಮುಗ್ಗಟ್ಟು ವ್ಯಾಪಾರ ಮಳಿಗೆಯಲ್ಲಿರುವಂಥವ್ರಿಗೆ, ಅದರಲ್ಲೂ ರಾಜಕೀಯದಲ್ಲಿರುವಂಥವ್ರಿಗಂತೂ ದೊಡ್ಡ ಮಟ್ಟದಲ್ಲಿ ರಾ ರಾಜಯೋಗ ಇರುವಂಥದ್ದು. ಎಲ್ಲ ಒಂದು ಕಡೆ ಈ ಈ ಒಂದು ಸಂದರ್ಭದಲ್ಲಿ ನೀವು ಯಾವುದೇ ಒಂದು ಕೈ ಹಾಕಿದ್ರು ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ಯಶಸ್ಸು ಸಿಗುವಂಥದ್ದು. ವ್ಯಾಪಾರ ವ್ಯವಹಾರಗಳಲ್ಲೂ ಕೂಡ ಒಂದು ಒಳ್ಳೆ ಲಾಭಗಳನ್ನೇ ತಂದ್ಕೊಡುವಂಥದ್ದು ನಾವು ಖಂಡಿತ ಕಾಣ್ತೀವಿ. ಅದರಲ್ಲೂ ವಿಶೇಷವಾಗಿರಂದರೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಅನಾನುಕೂಲದಿಂದ ತಾಯಿಂದನೇ ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ಬೇಸರ ಆಗುವಂಥದ್ದು ಇದೆ. ಆದರೆ ಸಹಪಾಠಿಗಳು, ನೆರೆಯವರು, ಹೊರೆಯವರು ಇರ್ತಾರೆ. ಅಂಥವರಿಂದ ಎಲ್ಲೋ ಒಂದು ಕಡೆ ಒಂದು ಮೂರನೇ ದೃಷ್ಟಿ ಇರುವಂಥದ್ದು, ಒಳ್ಳೆ ಸೂಕ್ಷ್ಮ ದೃಷ್ಟಿ ನಿಮ್ಮಲ್ಲಿ ಇರಬೇಕು. ಯಾಕಂದರೆ ಸ್ವಲ್ಪ ಮಟ್ಟಿಗೆ ಹಿತಶತ್ರುಗಳಿಂದ ಸ್ವಲ್ಪ ದೂರ ಇರುವಂಥದ್ದು ಮಾಡಿ. ನಂಬಿಸಿ ನಿಮ್ಮ ಜೊತೆಲೇ ಇರೋ ಥರ ಇರ್ತಾರೆ, ಮತ್ತು ಎಲ್ಲೋ ಒಂದು ಕಡೆ ನಿಮ್ಮಲ್ಲೇ ಮೇಲೆ ಷಡ್ಯಂತ್ರ ಮಾಡುವಂಥ ಸಾಧ್ಯತೆಗಳು ಕೂಡ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ನೀವು ಮುಂದುವರಿಯುವಂಥದ್ದು ಉತ್ತಮ. ಅದರ ಅಂದರೆ ನವಮ ಸ್ಥಾನದಲ್ಲಿ ಕೇತು ಇರುವಂಥದ್ದು, ಇಲ್ಲೊಂದು ಕಡೆ ತಂದೆಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸುವಂಥದ್ದು ಮಾಡಿ. ಅದರಲ್ಲೂ ಕೂಡ ಈ ವಾರದಲ್ಲಿ ಏನೋ ಒಂದು ಅದೃಷ್ಟಗಳು ನಿಮ್ಮನ್ನು ಹುಡ್ಕೊಂಬರೋಂಥ ಸಾಧ್ಯತೆ ನೋಡಿ. ಸರ್ಕಾರಿ ಸಮ್ ಕೆಲಸ ಆಗಲಿ ಅಥವಾ ಒಂದು ಒಳ್ಳೆಯ ಉದ್ಯೋಗಗಳು ನಿಮಗೆ ಅವಕಾಶಗಳು ಹುಡ್ಕೊಂಬರೋಂಥದ್ದು. ಅದರಲ್ಲೂ ನೀವು ನೋಡಿ, ದಶಮದಲ್ಲಿ ರವಿ ಇತ್ತು ಅಂದರೆ ನೀವು ಯಾವ ಕೆಲಸ ಹಾಕಿದ್ರು ಕೂಡ ಸಕ್ಸಸ್ ಆಗುವಂಥದ್ದು. ಅದು ದಿಗ್ಬಲನಾಗ್ತಾನೆ ರವಿಗ್ರಹ. ಅದು ನವಮಾಧಿಪತಿಯಾಗಿ ದಶಮಕ್ಕೆ ಬರೋದ್ರಿಂದ ಎಲ್ಲೊಂದು ನೋಡಿ, ತ್ರಿಕೋಣಾಧಿಪತಿ ದಶಮಕ್ಕೆ ಕೇಂದ್ರಕ್ಕೆ ಬಂದಾಗ ಕೊಡದಿರುವಂಥ ರಾಜ್ಯೋಗವನ್ನು ಕೊಡ್ತಾನೆ. ಮೊದಲೇ ನಿಮಗೆ ಇವಾಗ ಗುರುಬಲ ಇರೋಂಥದ್ದು, ಈ ಕಡೆ ಕೆಲಸದಲ್ಲೂ ಕೂಡ ಅನುಕೂಲ ಆಗುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ ತಾಯಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸುವಂಥದ್ದು. ಕೆಲಸದಲ್ಲೂ ಅಷ್ಟೇ, ಎಲ್ಲೋ ಒಂದು ಕಡೆ ಒಳ್ಳೆ ಆಪರ್ಚುನಿಟಿ ಬಂದಿದೆ ಅಂದರೆ ಏನೋ ಒಂದು ಹಿತಶತ್ರುಗಳಿಂದ ಷಡ್ಯಂತ್ರ ಏನೋ ಮಾಡ್ತಾ ಇದ್ದಾರೆ, ಸ್ವಲ್ಪ ಗಮನ ಹರಿಸಿ ನಂತರ ನೀವು ಮುಂದುವರಿಯುವಂಥದ್ದು, ತಾಳ್ಮೆಯಾಗಿ ಯೋಚನೆ ಮಾಡಿ ನಂತರ ಹೋಗುವಂಥದ್ದು ಮಾಡಿ. ಯಾಕಂದರೆ ಈಗ ದುಡ್ಡು ಕಾಸುಗಳ ಅನುಕೂಲ ಇದೆ ಹಂಗನ್ಬಿಟ್ಟು ಎಲ್ಲೋ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ ಮತ್ತೆ ಅದ್ರ ತೊಂದರೆ ಆಗುವಂಥದ್ದು, ಮತ್ತೆ ಅದರಿಂದ ರಿಕವರ್ ಆಗಬೇಕಾದ್ರೆ ನಿಮ್ಗೆ ವರ್ಷಾನುಗಟ್ಟಲೆ ತಗೊಳ್ಳೋಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ನೋಡಿ, ಸಪ್ತಮದಲ್ಲಿ ಗುರು ಇತ್ತು ಅಂದರೆ ಯಾರ ಹತ್ರ ಹೋಗಿ ದುಡ್ಡು ಕೇಳಿದ್ರು ಖಂಡಿತ ಕೊಟ್ಬಿಡ್ತಾರೆ ನಿಮಗೆ. ಅಷ್ಟು ಒಂದು ಪ್ರಬಲವಾದ ಗ್ರಹ ಅಂದರೆ ಗುರುಗ್ರಹ. ಸೊ ಆ ಒಂದು ಗುರುಬಲ ಇರುವಂಥದ್ದು ಕೂಡ ಈ ವಾರದಲ್ಲಿ ಇರುವಂಥದ್ದು ಕೂಡ ಕೂಡ ಇದೆ. ಸೊ ಪರಿಹಾರ ಅಂತ ಬಂದಾಗ ಗುರುವಿನ ಒಂದು ಪ್ರಾರ್ಥನೆ ಮಾಡಿ, ದತ್ತಾತ್ರೇಯನ ಪೂಜೆ ಒಂದು ಮಂತ್ರನ ಹೇಳುವಂಥದ್ದು, ಅಥವಾ ದತ್ತಾತ್ರೇಯ ಕ್ಷೇತ್ರಕ್ಕೆ ಅಥವಾ ಮನೆ ಅಕ್ಕಪಕ್ಕ ಇರುವಂಥ ಗುರುವಿನ ಒಂದು ಪ ದೇವಸ್ಥಾನಕ್ಕೆ, ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥದ್ದು ಮಾಡಿ. ಓಂ ಗುರುವೇ ಸರ್ವಲೋಕಾನಾಂ ಭಿಷಜೇ ಭವ ರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನೋಡಿ, ಈ ಮಂತ್ರನ ಹೇಳುವಂಥದ್ದು. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನೋಡಿ, ಈ ಮಂತ್ರನ ಹೇಳ್ಕೊಳ್ಳುವಂಥದ್ದು ಮಾಡಿ, ಖಂಡಿತ ನಿಮಗೆ ಈ ವಾರದಲ್ಲಿ ಅನುಕೂಲವನ್ನು ಕಾಣ್ಬೋದು.